ನೀನ್ ಏನಾಗಿದೆ ನಿಮ್ಗೆ ಎಲ್ಲರಿಗೂ ಗೊತ್ತದ. ಇದೊಂದು ಸ್ವಲ್ಪ ಇಮೋಷನಲ್ ವಿಡಿಯೋ ಇದ್ದಿರಬಹುದು. ಯಾಕಂತಂದ್ರೆ ಗೈಸ್ ನೋಡ್ರಿ, ಎಲ್ಲರೂ ಆಲ್ಮೋಸ್ಟ್ ವಿಡಿಯೋ ಮಾಡ್ಯಾರ. ಇನ್ಸ್ಟಾದಾಗ ಭೀ ನೋಡಿದೆವು ನಾವು, ಆ್ಯಂಡ್ ಟಿ ವಿ ಚಾನಲ್ದಾಗ ಭೀ ನೋಡಿದೆವು, ಯೂಟ್ಯೂಬ್ದಾಗ ಭೀ ನೋಡಿದೆವು. ಭಾಳ ಜನ ವಿಡಿಯೋ ಮಾಡ್ಯಾರ. ಏನಂತಂದ್ರೆ ಹೈದರಾಬಾದ್ನಿಂದ ಬೆಂಗಳೂರಿಗೆ ಬಸ್ ನಡೆದಿತ್ತಲ್ಲ, ನೀನ ಏನು ಲಕ್ಸರಿ ನಡೆದಿತ್ತಲ್ಲ, ಆ ಲಕ್ಸರಿದಾಗ ಏನೋ ನಲವತ್ತೈದು ಜನ ಏನೋ ಇದ್ರಂತ. ಅಂಡ್ ಆ ಲಕ್ಸರಿಗೆ ಉರಿ ಹತ್ತಿತ್ತು. ಉರಿ ಹತ್ತಿದ ಸಲುವಾಗಿ ಏನಪ್ಪ ಅಂತಂದ್ರ ನಲವತ್ತೈದು ಜನದಾಗ ಇಪ್ಪತ್ತೈದು ಜನದು ಏನೋ ಸಾವಾಗ್ಯದಂತ. ಅಂಡ್ ಇಪ್ಪತ್ತು ಜನ ಏನ್ ಇದ್ದಿರಲ್ಲ ಅವರು ಬದುಕ್ಯಾರಂತ. ಇಪ್ಪತ್ತು ಜನ ಹೆಂಗ ಬದುಕಿದ್ರು, ಇಪ್ಪತ್ತೈದು ಜನ ಹೆಂಗ್ ಸಾವಾಯ್ತಪ್ಪ ಅಂತಂದ್ರ ಇದೊಂದು ಸಿಂಪಲ್ ಅದ ರೀ. ಏನದು ಲಕ್ಸರಿ ಇರ್ತದಲ್ಲ, ಏನ್ ಗಾಡಿ ಏನ್ ಇರ್ತದ, ಆ ಗಾಡಿನ ಕಿಟಕಿ ಇರ್ತದಲ್ಲ, ಕಿಟಕಿ ಒಡ್ದಿ ಆ ಸ್ವಲ್ಪ ಜನ ಅದ್ರೊಳಗಿನ ಚಿಡ್ದಾರಂತ, ಇಪ್ಪತ್ತು ಜನನು ಚಿಡ್ದಾರಂತ. ಬಟ್ ಇಪ್ಪತ್ತೈದು ಜನ ನಿದ್ದಿರಲ್ಲ, ಅವ್ರು ನಿದ್ದಿದಾಗ ಇದ್ರಂತ, ಮಕ್ಕೊಂಡ್ರಂತ ಇಪ್ಪತ್ತೈದು ಜನ. ಅವ್ರಿಗೆ ಮಕ್ಕೊಂಡಿನ ಸಲುವಾಗಿ ಆ ಬಸ್ಸಿನ ಸಂಕಟ ಏನಾಲತ್ತದ ಏನಿಲ್ಲ, ಉರಿ ಹತ್ತದಿಲ್ಲ ಅಂತ ಗೊತ್ತಾಗಿಲ್ಲ ಅಂತ ಇಪ್ಪತ್ತೈದು ಜನ ಅದರ ಸಲುವಾಗಿ ತೀರೋಗಿರೋದ್ರೊಳಗೆ. ಅದ್ರೊಳಗೆ ಸಣ್ಣ ಮಕ್ಕಳು ಬಿ ಇದ್ದಿರು, ದೊಡ್ಡರು ಇದ್ದರು, ಒಂದು ಫ್ಯಾಮಿಲಿ ಇತ್ತು, ಎಲ್ಲ ಇತ್ತು. ಅದ್ರ ಸಲುವಾಗಿ ಅವ್ರಿಗೆ ಗೊತ್ತಾಗಿಲ್ಲ. ಆ ಮಕ್ಕೊಂಡಿನ ಸಲುವಾಗಿ, ನಿದ್ದೆ ಹತ್ತಿನ ಸಲುವಾಗಿ ಇಪ್ಪತ್ತೈದು ಜನದು ಏನೋ ಸಾವು ಆಗ್ಯದಂತ. ಪೂರ ಬಸ್ಸಿ ಏನದಲ್ಲ, ಪೂರ ಬಸ್ಸಿಗೆ ಉರಿ ಹತ್ತೋಗಿತ್ತು. ಅಂಡ್ ಮೇನ್ ಏನಪ್ಪಾ ಅಂತಂದ್ರ ಆ ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೋಗೋ ಟೈಮಿನಾಗ ಆ ಬಸ್ಸಿಗೆ ಉರಿ ಹ್ಯಾಂಗ ಹತ್ತು ಅಂತಂದ್ರೆ ಇದು ಸಿಂಪಲ್ ಅದ ರೀ. ಒಂದು ಸಿನಿಮೆಟಿಕ್ ವಿಡಿಯೋ ಮಾಡ್ಯಾರ, ಒಂದು ತ್ರೀ ಡಿ ಅನಿಮೇಷನ್ದಾಗ ಒಂದು ವಿಡಿಯೋ ಮಾಡ್ಯಾರ. ಆ ಇಲ್ಲ ಯೂಟ್ಯೂಬ್ದಾಗ ತೋರ್ಸಪ್ಪ ಇಲ್ಲ ಸ್ಟ್ರೈಕ್ ಬರ್ಬೋದು. ಇನ್ಸ್ಟಾದಾಗ ಬಿಟ್ಟಿನಿ, ಆ Golden Deepak ಸರ್ಚ್ ಮಾಡ್ರಿ, ನಿಮ್ಗೆ ಗೊತ್ತೈತದಲ್ಲಿ ಹೆಂಗಾಗ್ಯದಂತ. ಅಲ್ಲಿ ಹೋಗಿ ನೋಡ್ಬೋದು ನೀವು. ಇಲ್ಲ ನಿಮ್ಗೆ ನಾ ಸ್ವಲ್ಪ ಹೇಳಕತ್ತೀನಿ. ಸೊ ಅದೇನ್ ನಡ್ದಿತ್ತಲ್ಲ ಬಸ್ ರಾತ್ರಿ, ಇದೇನೋ ಆಕ್ಸಿಡೆಂಟ್ ಏನ್ ಆಗ್ಯದ, ಆ ಬಸ್ಸಿಗೆ ಏನ್ ಉರಿ ಏನ್ ಹತ್ತದ ನೋಡ್ರಿ, ಇದು ರಾತ್ರಿ ಆಗ್ಯದಂತ್ರಿ. ಅಂದ್ರ ನೈಟ್ ಆಗ್ಯದಂತ, ರಾತ್ರಿ ಮೂರುವರೆಗೆ ಏನೋ ಆಗ್ಯದಂತ. ಓಟ್ ಎಕ್ಸಾಕ್ಟ್ ನನಗ ಟೈಮ್ ಅಂತೂ ಗೊತ್ತಿಲ್ಲ, ಮೂರುವರೆಗೆ ಆಗ್ಯದಂತ ನನಗ ಇಷ್ಟು ರಿಪೋರ್ಟ್ ಬಂದದ. ಮೇನ್ ಹೈವೇ ಮ್ಯಾಗ ಏನಾಗ್ಯದಂತ, ಬಸ್ ಏನೋ ಹಿಂಗ ಒಂದ್ ಡೈರೆಕ್ಷನ್ದಾಗ ನಡದಂತ, ಅದ್ರ ಡೈರೆಕ್ಷನ್ದಾಗ ಅದು ನಡ್ದತ್ತಂತ. ಬಟ್ ಏನಪ್ಪಾ ಅಂತಂದ್ರ ಒಂದು ಬೈಕ್ ಇರ್ತದಲ್ಲ, ಆ ಬೈಕ್ ಬಂದು ಆ ಗಾಡಿಗೆ ಕಟ್ ಹೊಡಿತಂತ. ಕಟ್ ಹೊಡ್ದಿ ಆ ಬೈಕಿನ ಮ್ಯಾಗ ಹಣ ಅಲ್ಲ ಮುಂದ್ ನಡ್ದನಂತ. ಅಂದ್ರೆ ಲಕ್ಸರಿ ಹಿಂದ ಬೈಕ್ ಮುಂದ್ ನಡತಂತ. ಆ ಬೈಕ್ ನಾವು ಏನ್ ಬ್ರೇಕ್ ಹೊಡ್ದನೋ ಏನಾಗ್ಯದೋ ಗೊತ್ತಿಲ್ಲ, ಬಟ್ ಆ ಬೈಕಿನ ಪೂರಲ್ಲ ಲಕ್ಸರಿ ಬುಡಕ್ಕೆ ಬಂದ್ರಿ. ಆ ಬೈಕ್ ಬಿ ಬಂತು, ಆ ಮನುಷ್ಯ ಬಿ ಬಂದ್ರು. ಆ ಮನುಷ್ಯನಂತೂ ಇನ್ನ ಎಲ್ಲೂ ಬಿ ಸಿಕ್ಕಿಲ್ಲ. ಪೂರ ಒಂದ್ ಹೆಣ ಏನದಲ್ಲ ಪೂರ ಚಿಡಿ ಆಗೋಗ್ಯದ, ಒಂದ್ ಏನ್ ಬಿ ಸಿಕ್ಕಿಲ್ಲ ಯಾರಿಗ್ ಬಿ. ಅಂಡ್ ಆ ಬೈಕು ಆ ಲಕ್ಸರಿ ತಳಗ ಏನೋ ಅದಕ್ಕ ಅಟ್ಯಾಚ್ಮೆಂಟ್ ಆಗಿ ಏನೋ ಹಚ್ಕೊಂದಲ್ಲ, ಅದೇನಾಗ್ಯದ ಅದ್ರ ಬೈಕಿಂದ ಕಿಡಿ ಅಂತ ಇರ್ತದಲ್ಲ, ಅದನ್ನ ಒಳಗಿಂದ ಏನೋ ಬೆಂಕಿ ಅಪ್ಲಿ ಇರ್ತಲ್ಲ, ಬೆಂಕಿ ಟೈಪ್, ಆ ಬೆಂಕಿ ಟೈಪ್ ಇದ್ದಿದ್ದು ಪೂರಾ ಬಸ್ಸಿಗೆ ಏನಾಗ್ಯದ ಹತ್ಕೋತಾ ಬಂದರಿ. ಅಂಡ್ ಬಸ್ ಡ್ರೈವರ್ ಬಿ ಗೊತ್ತಾಗಿಲ್ಲ ಬುಡಕ್ ಏನಾಗ್ಯದ ಏನ್ ಮಾಡದಂತ. ಬಸ್ ಡ್ರೈವರ್ ಇಡೀ ಬಿ ಗೊತ್ತಾಗಿಲ್ಲ. ನಾ ಪರೇಶಾನ್ ಆಗ್ಲಕತ್ತೀನಿ. ಒಂದು ಬೈಕ್ ಒಂದು ಬೈಕ್ ನಿಮ್ ಗಾಡಿ ಬುಡಕ್ ಬಂದದಪ್ಪ ಅಂತಂದ್ರ ಅಲ್ಲಿ ಅವಾಗಿಂದ ಅವಾಗೆ ಆ ಗಾಡಿಗೆ ಬ್ರೇಕ್ ಹೊಡೆಲ್ ಬಿಟ್ಟು ಹಂಗೆ ಒಂದು ನಾಲ್ಕುನೂರು ಮೀಟರ್ ಹಂಗೆ ಒಯ್ದಾರಪ್ಪ ಅಂತಂದ್ರ ಪರಿಚಯ ಆಗ್ಲಕತ್ತೀನಿ. ಅಂಡ್ ಅಲ್ಲಿ ಹೋಗಿನ ಬಾದು ಧೀರೆ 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 ಏನಪ್ಪ ಉರಿ ಏನಿತ್ತಲ್ಲ ಪೂರ ಒಳಗ್ ಬಂತಂತ. ಅಂಡ್ ಬಸ್ ಡ್ರೈವರ್ ಅಂತೂ ಅವ್ರ ಬಿ ಏನು ಪತ್ತ ಇಲ್ಲ, ಅವ್ರ ಬಿ ತೀರೋ ಇರಬಹುದು. ಪೂರ ಉರಿ ಹತ್ತಿನ ಬಾದು ಎಲ್ಲಾ ಜನ ಗೊತ್ತೈತಂತ. ಅಂಡ್ ಇಪ್ಪತ್ತು ಜನ ಅದ್ರೊಳಗಿಂದು ಚಿಡ್ದಿ ಅವ್ರ ಜೀವ ಅವ್ರು ಉಳಿಸ್ಕೊಂಡ್ರ. ಇಪ್ಪತ್ತೈದು ಜನ ಏನಿದ್ರು ಫ್ಯಾಮಿಲಿ ಅವರು ಇವ್ರು ಸಣ್ಣ ಮಕ್ಕಳು ಪಾಪ ದೊಡ್ಡರು ಎಲ್ಲರೂ ಇದ್ರು.
ಅವ್ರಿಗೆ ಗೊತ್ತಾಗಿಲ್ಲ, ನಿದ್ದಿ ಸಲುವಾಗಿ ಮೊಕ್ಕೊಂಡಿನ ಸಲುವಾಗಿ ಅವ್ರ ಇಪ್ಪತ್ತೈದು ಜನ ಅದ್ರೊಳಗ ತೀರ್ ಹೋಗ್ಯಾರ. ಸೊ ಏನಪ್ಪಾ ಅಂತಂದ್ರ ನಾವು ಇನ್ಸ್ಟಾದಾಗ ವಿಡಿಯೋ ಮಾಡಿಬಿಟ್ಟಿದ, ಇದ್ರೊಳಗ ಬಸ್ ಡ್ರೈವರ್ ಅವರು ತಪ್ಪಂತ ವಿಡಿಯೋ ಮಾಡಿಬಿಟ್ಟಿದ. ಅಂಡ್ ಬಹಳ ಜನ ನಾನು ಕಮೆಂಟ್ ಮಾಡ್ಯಾರ, ಅಣ್ಣ ನೀ ತಪ್ಪಲ್ಲಕತ್ತಿದಿ, ಬಸ್ ಡ್ರೈವರ್ದು ಇದ್ರೊಳಗೆ ಏನ್ ಬಿ ಗಲ್ತಿಲ್ಲ ಹಂಗ ಹಿಂಗ ಅಂತ ಅಲ್ಲಕತ್ತಾರ. ನೀ ಇಪ್ಪತ್ನಾಲ್ಕು ತಾಸು ಬಸ್ ಡ್ರೈವರ್ ಸಂಗಟ ಒಂದ್ಸಲ ಟ್ರಾವೆಲ್ ಮಾಡಂತ ನನಗಲ್ಲಕತ್ತಾರ. ಮಾಡ್ತೀನಿ ನಾ, ಹಂಗೆ ಏನ್ ಬಿ ಇಲ್ಲ. ಬಸ್ ಡ್ರೈವರ್ದು ಏನಿದೆ ಅವ್ರ ಹಾಲತ್ ಹೆಂಗಿರ್ತದ ನನಗೆ ಅದು ಬಿ ಗೊತ್ತದ. ಆದ್ರೂ ಕೂಡ ರಾತ್ರಿ ಮನ್ ರಾತ್ರಿ ಆಗಿಂದು ಸ್ವಲ್ಪ ಅದು ಮರ್ಲಿಕ್ ಆಗೋದು. ಯಾಕಂತಂದ್ರ ಅವ್ರ ಗಾಡಿಗೆ ತನ್ನ ಗಾಡಿಗೆ ಲಕ್ಸರಿಗೆ ಅವ್ರು ಕಂಟ್ರೋಲ್ ಮಾಡ್ಕೋಬೇಕಿತ್ತು. ಒಂದ್ ಬೈಕ್ ನಿಮ್ ಗಾಡಿ ಬುಡಕ್ ಬಂದದ, ಒಂದ್ ಮನುಷ್ಯ ಸತ್ತು ಹೋಗ್ಯಾನ ಆಲ್ರೆಡಿ ಅಂತಂದ್ರೆ ನೀವು ಗಾಡಿ ಹ್ಯಾಂಗ್ ನಿಂದ್ರಿಸಿಲ್ಲ ಅಂತ ನನಗೆ ಅರ್ಥ ಆಗಲ್ಲ ಹೊಂಟದ. ಇದೊಂದು ಕ್ವಶನ್ ಮಾರ್ಕ್ ಅದ. ನೀವು ನನಗ ಕಮೆಂಟ್ ಮಾಡಿ ಹೇಳ್ರಿ, ಯಾಕೆ ಗಾಡಿ ನಿಂದಿರ್ಸಿಲ್ಲ, ಯಾಕೆ ಅವ್ರಿಗೆ ಗೊತ್ತಾಗಿಲ್ಲ ಅಂತ. ಬಟ್ ಭಾಳ ದೂರ ಆಗೈತ್ರಿ ಇದು. ಎರಡ್ ಸಾವಿರ ಇಪ್ಪತ್ತೈದರಾಗಂತೂ ಕಾಮನ್ ಆಗೋಗ್ಯದ. ಎರಡ್ ಸಾವಿರ ಇಪ್ಪತ್ತೈದರಾಗ ಇವೆಲ್ಲ ಭಾಳ ಆಗೋಗ್ಯಾವ. The Air India airplane crash ಆಗೈತೆ ಅಹಮದಾಬಾದಾಗ, ಅದು ಭಾಳ ಭಯಾನಕ ಇತ್ತು. ಎರಡು ಮೂರು ಸೆಕೆಂಡ್ದಾಗೆ ಎಷ್ಟೋ ಜನ ಸಾವಾಯ್ತು. ಬಟ್ ಇದು ಒಂದು ಎರಡ್ ಸಾವಿರ ಇಪ್ಪತ್ತೈದು ಮುಗಿತಾ ಮುಗಿತಾನೆ ಇದೊಂದು ಭಯಾನಕ್ ಸೀನ್ ಆಗೋಯ್ತು. ಸೊ ಇನ್ನ ನಿಮ್ಗೆ ಇನ್ಫಾರ್ಮೇಶನ್ ಬೇಕಪ್ಪ ಅಂತಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಇನ್ನ ನಿಮ್ಗೆ ಇನ್ಫಾರ್ಮೇಶನ್ ಮುಂದೆ ಬರೋ ವಿಡಿಯೋದಾಗ ಸಿಗ್ತಾವೆ.